ಅದು ದಟ್ಟ ಅರಣ್ಯ ಪ್ರದೇಶ. ಭೀಕರ ಬರಗಾಲದಲ್ಲಿಯೂ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇತ್ತು. ಎತ್ತ ನೋಡಿದ್ರೂ ಕಣ್ಣಿಗೆ ಹಸಿರಿನ ಸಂಪತ್ತೇ ಕಾಣಿಸ್ತಿತ್ತು. ಸಾವಿರಾರು ಗಿಡಗಳು ನಿಸರ್ಗವೇ ನಾಚುವಂತೆ ಬೆಳೆದಿದ್ವು. ಆದ್ರೀಗ ಆ ಅರಣ್ಯ ಪ್ರದೇಶ ಕಳ್ಳ ಕಾಕರ ಪುಂಡಾಟಕ್ಕೆ ಬಲಿಯಾಗಿದೆ.
ಇದು Bidar ಜಿಲ್ಲೆ ಹುಮನಾಬಾದ್ ತಾಲೂಕಿನ ಸಿಂದನಕೇರಾ ಬಳಿ ಇರೋ ಅರಣ್ಯ ಪ್ರದೇಶ. ಕಣ್ಣು ಹಾಯಿಸಿದಷ್ಟು ಹಚ್ಚ ಹಸಿರೇ ಕಾಣಿಸುತ್ತೆ. ಸಮೃದ್ಧವಾಗಿ ಬೆಳೆದು ನಿಂತಿರುವ ಮರಗಳೇ ಕಾಡಿನ ಸೌಂದರ್ಯ ಹೆಚ್ಚಿಸಿವೆ. ಇಂಥ ಮರಗಳ ಮೇಲೆ ಇದೀಗ ಕಳ್ಳ ಕಾಕರ ಕಣ್ಣು ಬಿದ್ದಿದೆ. ಆಗಸ್ಟ್ 1, 2017 ಅವತ್ತು ಬೆಳಗಿನ ಜಾವ 5 ಗಂಟೆ ಸುಮಾರಿಗೆ ಕಿಡಿಗೇಡಿಗಳು ಅಟ್ಟಹಾಸ ಮೆರೆದಿದ್ರು. ಬೆಲೆ ಬಾಳುವ ನೀಲಗಿರಿ, ಕಾಜು, ಸೀಮಾರೋಬ, ಬೇವು, ಹೊಂಗೆ ಮತ್ತು ಗೊಬ್ಬರ ಗಿಡಗಳ ಬುಡಕ್ಕೆ ಕೊಡಲಿ ಹಾಕಿದ್ರು. ಈ ವಿಷಯ ತಿಳಿದು ಸ್ಥಳಕ್ಕಾಗಮಿಸಿದ ಪೊಲೀಸರು ಬೆಚ್ಚಿ ಬಿದ್ದಿದ್ರು. ಸರ್ವನಾಶವಾಗಿದ್ದು 3000 ಮರಗಳು. ಜಮೀನು ವಾಪಸ್ಸು ಪಡೆದಿದ್ದಕ್ಕೆ ಮರಗಳಿಗೆ ಶಿಕ್ಷೆ. ಎಸ್, ಈ ಅರಣ್ಯ ಪ್ರದೇಶವನ್ನ ಕೆಲವರು ಒತ್ತುವರಿ ಮಾಡಿಕೊಂಡು ವ್ಯವಸಾಯ ಮಾಡಲು ಶುರು ಮಾಡಿದ್ರಂತೆ. ಇದನ್ನ ಅರಿತ ಅರಣ್ಯ ಇಲಾಖೆ 1978ರಲ್ಲಿ ವಾಪಸ್ ತನ್ನ ವಶಕ್ಕೆ ಪಡೆದಿತ್ತು. ಬಳಿಕ ಸುಮಾರು 84 ಹೆಕ್ಟೇರ್ ಪ್ರದೇಶದಲ್ಲಿ 50,000ಕ್ಕೂ ಅಧಿಕ ಸಸಿಗಳನ್ನ ನೆಟ್ಟಿತ್ತು. ಇದು ಒತ್ತುವರಿ ಮಾಡಿಕೊಂಡಿದ್ದವರ ಕೆಂಗಣ್ಣಿಗೆ ಗುರಿಯಾಗಿತ್ತು. ಇದೇ ಸಿಡಿನಲ್ಲಿ ಕೃತ್ಯ ಎಸಗಿದ್ದಾರೆ ಅಂತ ಹೇಳಲಾಗ್ತಿದೆ.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ನಿದ್ದೆ ಮಾಡ್ಲತ್ತಾರ. ಅದೇ ಅರಣ್ಯ ಪ್ರದೇಶಕ್ಕೆ ಅರಣ್ಯ ಸಂಪತ್ತನ್ನು ಕಾಪಾಡ್ಕೊಳ್ಬೇಕು. ಅದೆಲ್ಲ ಬಿಟ್ಟು ಲಕ್ಷಾಂತರ ರೂಪಾಯಿ ಕೊಟ್ಟು ಗಿಡಗಳನ್ನೆಲ್ಲ ಬೆಳೆಸಿದ ನಂತರ ಅದಾದ್ಮೇಲೆ ಯಾರೋ ಒಬ್ರು ಬಂದು ಆ ಮರವನ್ನು ಕಡ್ದ್ಬಿಟ್ಟು ಒಯ್ಯೋದು ಎಷ್ಟರ ಮಟ್ಟಿಗೆ ಸರಿ ಅಂತಂದು ಅರಣ್ಯ ಇಲಾಖೆಯವ್ರಿಗೆ ಕೇಳಕ್ಕೆ ಇಷ್ಟಪಡ್ತೀನಿ.
ಇನ್ನು ಭೀಕರ ಬರಗಾಲದ ನಡುವೆಯೂ ಗಿಡಗಳಿಗೆ ಅರಣ್ಯ ಇಲಾಖೆ ಪ್ರತಿನಿತ್ಯ ನೀರು ಹಾಕಿ ಬೆಳೆಸಿತ್ತು. ಮೊನ್ನೆ ಬೆಳಗಿನ ಜಾವ 5 ಗಂಟೆ ಸುಮಾರಿಗೆ ದುಷ್ಕರ್ಮಿಗಳ ತಂಡವೊಂದು ಮರಗಳ ಸರ್ವನಾಶ ಮಾಡಿ ಮಾರಾಟ ಮಾಡಲು ಯತ್ನಿಸಿದ್ದಾರೆ. ಈ ಬಗ್ಗೆ ಖಚಿತ ಮಾಹಿತಿ ಪಡೆದು ದಾಳಿ ಮಾಡಿದ ಅಧಿಕಾರಿಗಳು ಒಂದು ಲಾರಿ ಮತ್ತು ಧನರಾಜ್ ಬಾಬುರಾವ್, ದತ್ತಾತ್ರೇಯ ಹಾಗೂ ಸುಭಾಷ್ ಅನ್ನೋ ಖದೀಮರನ್ನ ಬಂಧಿಸಿದ್ದಾರೆ.
ನಮ್ಮವ್ರಿಗೆ ಮೆಸೇಜ್ ಸಿಕ್ಕ ಬಳಿಕ 3 ಮಂದಿ ಅಪರಾಧಿಗಳನ್ನು ಅರೆಸ್ಟ್ ಮಾಡಿ ಲಾರಿ ಮತ್ತು ಕಟ್ಟಿಗೆ ಕೊಯ್ಯೋ ಮಷೀನು ಎಲ್ಲ ಸೀಸ್ ಮಾಡಿ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ. ನ್ಯಾಚುರಲ್ ಫಾರೆಸ್ಟನ್ನೇ ಈ ರೀತಿ ಹಾಳು ಮಾಡ್ಕೋತ ಅವ್ರ ಉದ್ಯೋಗ ಇದೇ ಮಾಡ್ತಾ ಇದ್ದಾರೆ.
ಇನ್ನು ಮತ್ತೋರ್ವ ಪ್ರಮುಖ ಆರೋಪಿ ದುಬಲಗುಂಡಿಯ ಬಸವರಾಜ್ ಪರಾರಿಯಾಗಿದ್ದು, ಆತನ ಹುಡುಕಾಟಕ್ಕೆ ಹುಮನಾಬಾದ್ ಪೊಲೀಸರು ಬಲೆ ಬೀಸಿದ್ದಾರೆ. ಅದೇನೇ ಇರಲಿ, ವ್ಯವಸಾಯದ ಜಮೀನು ಕಿತ್ತುಕೊಂಡ್ರು ಅಂತ ದುಷ್ಕರ್ಮಿಗಳು ಹಸಿರು ಮರಗಳನ್ನ ನಾಶ ಮಾಡಿರುವುದು ವಿಪರ್ಯಾಸವೇ ಸರಿ. ಸುರೇಶ್ ನಾಯಕ್, TV9, Bidar.